ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಇವತ್ತು ನಿಮಗೆ ಎಲ್ಲರಿಗೂ ಮಂತ್ರಾಲಯದಲ್ಲಿ ರಾಯರನ ಸೇವೆ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಇದು ನನಗೆ ಬೇರೆ ಯಾರೂ ಹೇಳಿದ್ದಲ್ಲ, ಮಂತ್ರಾಲಯದಲ್ಲಿ ನಾವು ಗುರುಗಳನ್ನ ಭೇಟಿಯಾದಾಗ ಅವರು ನಮಗೆ ತಿಳಿಸುವಂಥ ಸೇವೆಗಳು. ಅಂದರೆ ನಾವು ಅದರಲ್ಲಿ ಎಷ್ಟೊಂದು ತಪ್ಪು ಕೂಡ ಮಾಡ್ತಾಯಿದ್ವಿ, ಈ ಥರ ಎಲ್ಲ ತಪ್ಪು ಮಾಡ್ತಾಯಿದ್ವಿ. ನಾನು ನಾನು ಕೂಡ ಈ ಥರ ಎಲ್ಲ ತಪ್ಪು ಮಾಡಿದ್ದೀನಿ. ನಾವು ಎಷ್ಟೇ ರಾಯರನ್ನ ಸೇವೆ ಮಾಡ್ಬೋದು, ಬಟ್ ರಾಯರ ಮಹಿಮೆ ಇರ್ಬೋದು, rayaraseve ಹೇಗೆ ಮಾಡೋದು ಅಂತ ನಮಗೆ ಕರೆಕ್ಟಾಗಿ ನಮಗೆ ಯಾರೂ ತಿಳಿಸ್ಕೊಡೋಕ್ಕೆ ಇರಲಿಲ್ಲ. ಅಂದರೆ ನಮಗೆ ಈಗ ನಾನು ಕೂಡ ಎಲ್ಲೆಲ್ಲೋ ಕೇಳಿ ಕೇಳಿರುವಂಥದ್ದು, ನಾನು ಎಲ್ಲಿ ನೋಡಿರೋ ಅಂಥದ್ದು, ಅದನ್ನೇ ನಾನು ನೋಡಿಕೊಂಡು ನಾನು ಅದೇ ಥರನೇ ಸೇವೆ ಮಾಡ್ತಾ ಬರ್ತಾಯಿದ್ದೆ. ಬಟ್ ಅದರಲ್ಲಿ ಎಷ್ಟೊಂದು ತಪ್ಪುಗಳು ಕೂಡ ಇದೆ, ಅದನ್ನು ನಾನು ಸರಿ ಮಾಡಿಕೊಂಡೆ. ಹಾಗಾಗಿ ನನ್ನ ವೀಕ್ಷಕರು, ನನ್ನ ಯೂಟ್ಯೂಬ್ ಚಾನಲ್ ಇರ್ಬೋದು, ನನ್ನ ಇನ್ಸ್ಟಾಗ್ರಾಮಲ್ಲಿರೋ ನನ್ನ ಸ್ನೇಹಿತರು, ನನ್ನ ಫ್ಯಾಮಿಲಿ ಮೆಂಬರ್ಸ್ ಯಾರೇ ರಾಯರನ್ನ ಪೂಜೆ ಮಾಡ್ತಾ ಇರಲಿ, ಯಾರು ಭಕ್ತಿಯಿಂದ ಪೂಜೆ ಮಾಡ್ತಿದ್ದೀರಾ, ಅವರು ಈ ಥರ ತಪ್ಪುಗಳನ್ನ ಮನೇಲಾಗಲಿ ನೀವು ಮಂತ್ರಾಲಯಕ್ಕೆ ಹೋದಾಗ ಮಾಡಬಾರ್ದು ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಬೇರೆಯವ್ರಿಗೂ ಕೂಡ ಗೊತ್ತಾಗಲಿ ಹೇಗೆ rayaraseve ಮಾಡೋದು, ನಾವೇನು ತಪ್ಪು ಮಾಡ್ತೀವಿ ಅಂತ ಅವ್ರಿಗೂ ಕೂಡ ಗೊತ್ತಾಗಲಿ ಅಂತ ಹೇಳಿ. ಈಗ ಏನು ಅಂತ ಹೇಳಿದ್ರೆ, ಮೊದಲಿಗೆ ನಾವು ಮಂತ್ರಾಕ್ಷ ಮಂತ್ರಾಕ್ಷತೆನ ನಾವೇ ತಗೋಬಾರ್ದು, ಅದು ಗುರುಗಳ ಹತ್ರನೇ ತಗೋಬೇಕಂತೆ. ಹೇಗೆ ಅಂತಂದರೆ, ಇವಾಗ ನಾವು ಗುರುಗಳು ಏನು ಮಾಡಿರ್ತಾರೆ, ಅವರು ಅದಕ್ಕೆ ಮಂತ್ರಗಳನ್ನ ಇರ್ಬೋದು ಮಾಡಬೇಕಾದ್ರೆ ಅದಕ್ಕೆ ಸ್ವಲ್ಪ ಅರಶಿನ, ತುಪ್ಪ ಮತ್ತು ಸ್ವಲ್ಪ ಸುಣ್ಣನೂ ಕೂಡ ಆ್ಯಡ್ ಮಾಡ್ತಾರಂತೆ ಮಂತ್ರಾಕ್ಷತೆಗೆ. ನಾವು ದೇವಸ್ಥಾನ ಮಂತ್ರಾಲಯದಲ್ಲಿ ಅದನ್ನು ಏನು ಅಂತ ಅಂದರೆ, ಅದನ್ನು ಪೂಜೆ ಮಾಡಬೇಕಾದ್ರೆ ಸ್ವತಃ ಗುರುಗಳೇ ಏನು ಮಾಡ್ತಾರೆ, ಅದಕ್ಕೆ ಮಂತ್ರದಿಂದ ತುಂಬಿ ಅದಕ್ಕೆ ಕಂಪ್ಲೀಟಾಗಿ ಪವರ್ಫುಲ್ ಇರುತ್ತೆ ಮಂತ್ರಾಕ್ಷತೆ ರಾಯರದು. ಅದನ್ನು ನಾವು ಈಗ ಬೇರೆಯವರು ಯಾರೋ ಮಂತ್ರಾಲಯಕ್ಕೆ ಹೋಗಿರ್ತಾರೆ, ಅಲ್ಲಿಂದ ಅವರು ಇಸ್ಕೊಂಬಂದಿರ್ತಾರೆ. ನಾವು ಅವ್ರ ಕೈಯಲ್ಲಿ ತಗೊಳ್ಳೋದಕ್ಕಿಂತ ನಾವು ಡೈರೆಕ್ಟಾಗಿ ಮಂತ್ರಾಲಯಕ್ಕೆ ಹೋದಾಗ ರಾಯರ ಗುರುಗಳಿರ್ತಾರಲ್ಲ, ಅವ್ರ ಕೈಯಲ್ಲೇ ತೊಗೋಬೇಕಂತೆ. ಯಾಕೆ ಅಂತಂದರೆ ಒಬ್ಬೊಬ್ಬರು ಮನಸ್ಸಲ್ಲಿ ಒಂದೊಂದು ಥರ ಪಾಸಿಟಿವ್ ಇರ್ಬೋದು, ನೆಗೆಟಿವ್ ಇರ್ಬೋದು, ಅದೆಲ್ಲ ಇರೋದ್ರಿಂದ ನಾವು ಡೈರೆಕ್ಟಾಗಿ ನಮ್ಮ ಕೈಯಾರೆ ಅವರ ಕೈಯಿಂದ ಇಸ್ಕೊಂಡ್ರೇ ನಮಗೆ ತುಂಬ ಶ್ರೇಷ್ಠ. ಹಾಗಂತ ಇಸ್ಕೊಳ್ಳೇಬಾರ್ದು ಅಂತ ಅಲ್ಲ, ಇಸ್ಕೋಬಹುದು. ಬಟ್ ಆದರೆ ನಮಗೆ ಒಳ್ಳೆಯದಾಗಬೇಕು, ನಮಗೆ ಎಲ್ಲ ಪಾಸಿಟಿವ್ ಆಗಿ ನಡಿಬೇಕು ಅಂತ ಅಂದರೆ ಆವಾಗ ರಾಯರ ಗುರುಗಳು ಏನು ಸೇವೆ ಮಾಡ್ತಾಯಿದ್ದಾರೆ, ಆ ಗುರುಗಳ ಕೈಯಿಂದ ಅವ್ರ ಕೈಯಿಂದ ನಮಗೆ ನಮ್ಮ ಕೈಗೆ ಕೊಟ್ಟಾಗ ಆ ಅದನ್ನು ತೆಗೆದ್ಬಿಟ್ಟು ನಾವು ತಲೆಗೆ ಹಾಕೋಬೇಕಂತೆ. ಕೆಲವ್ರು ಏನು ಮಾಡ್ತಿದ್ದಾರೆ ಅಂತ ಅಂದರೆ ಮಂತ್ರಾಲಯದಲ್ಲಿ Rayarige ಹಾಕ್ಬಿಡೋದು ಆ ಥರ ಎಲ್ಲ ಮಾಡ್ತಾರಂತೆ. Rayarige ಆ ಥರ ಎಲ್ಲ ಹಾಕೋಕ್ಕೆ ಹೋಗ್ಬಾರ್ದು. ಅದನ್ನು ತಗೊಂಡು ತಲೆ ಮೇಲೆ ಆಲ್ಮೋಸ್ಟ್ ಆಲ್ಮೋಸ್ಟ್ ಅದು ಎಲ್ಲರಿಗೂ ಗೊತ್ತು, ತಲೆ ಮೇಲೆ ಹಾಕ್ಕೋತಾರೆ ಅದನ್ನು. ಬಟ್ ಕೆಲವರು ಆ ಥರ ಮಾಡಿದಾರಂತೆ, ಅದನ್ನು ಕೂಡ ಶೇರ್ ಮಾಡಿಕೊಂಡ್ರು ಅವರು. ಅದನ್ನು ಅದು ಹಾಗಾಗಿ ಅದನ್ನು ನಾನು ನಿಮ್ಗೆ ಹೇಳೋಣ ಅಂತ ಅಂದ್ಕೊಂಡೆ. ಮತ್ತು ನಾವು ನಾವು ಪ್ರದಕ್ಷಿಣೆ ಹಾಕಬೇಕಾದ್ರೆ ಕೆಲವ್ರು ಏನು ಮಾಡ್ತಾರೆ, ನದೀಲಿ ಸ್ನಾನ ಮಾಡ್ಕೊಂಡು ಬರ್ತಾರೆ, ಇಲ್ಲ ನಾವು ರೂಮ್ ಮಾಡ್ಕೊಂಡಿರ್ತೀವಿ, ರೂಮಲ್ಲೇ ಸ್ನಾನ ಮಾಡ್ಕೊಂಬರ್ತೀವಿ, ಅದೇನೋ ಪ್ರಾಬ್ಲಮ್ ಇಲ್ಲ. ರೂಮಲ್ಲಿ ಸ್ನಾನ ಮಾಡ್ಕೊಂಡಾಗ ನಾವು ಮಡಿ ಬಟ್ಟೆನೇ ಹಾಕ್ಕೊಂಡು ಬಂದಿರ್ತೀವಿ. ಅದೇ ನದಿಲಿ ಸ್ನಾನ ಮಾಡ್ಕೊಂಡಾಗ ಏನು ಮಾಡ್ತಾರೆ ಅಂತ ಅಂದರೆ ಒಣಗಿರಲ್ಲ, ಅದೇ ಬಟ್ಟೆಯಲ್ಲಿ ಒದ್ದೆ ಬಟ್ಟೆಯಲ್ಲೇ ಬಂದು ರಾಯರನ್ನ ಸೇವೆ ಮಾಡ್ತಾರಂತೆ. ಆ ಥರ ಒಣಗಿದ ಬಟ್ ಒದ್ದೆ ಬಟ್ಟೆಯಲ್ಲಿ ಸೇವೆ ಮಾ ಒದ್ದೆ ಬಟ್ಟೆಯಲ್ಲಿ ಮಾಡಬಾರ್ದು. ಒಣಗಿರೋ ಬಟ್ಟೆ ಅಂದರೆ ಮಡಿಯಿಂದ ಶುಭ್ರವಾಗಿರೋ ಬಟ್ಟೆಯಲ್ಲಿ ಹೋಗ್ಬಿಟ್ಟು ನಾವು ಸೇವೆ ಮಾಡಬೇಕು. ಇನ್ ಕೇಸ್ ನಾವು ಹೋಗಿ ಸೇವೆ ಮಾಡ್ತಾ ಇದ್ದೀವಿ ಅಂತ ಅಂದರೆ ಸೇವೆ ಮಾಡೋರು ಹೋಟೆಲಲ್ಲಿ ಊಟ ಮಾಡೋ ಹಾಗಿಲ್ಲ. ಮತ್ತು ಹೋಟೆಲಲ್ಲಿ ಯಾಕೆ ಊಟ ಮಾಡಿಲ್ಲ ಅಂದರೆ ಅದನ್ನು ನಾವು ತೊಳೆದಿರ್ತಾರೆ ಪ್ಲೇಟ್ಗಳನ್ನ, ಬಟ್ ಅದು ಕೂಡ ಎಂಜಲ್ದೆ ಅಂತ ಹೇಳಿ ಆ ಥರ ಸೇವೆ ಮಾಡೋ ಹಾಗಿಲ್ಲ. ನಾವು ಆ ಥರ ನಾವು ಹೋಗಿ ಸೇವೆ ಮಾಡ್ತೀವಿ ಅನ್ನೋರು ಮಧ್ಯಾಹ್ನ ಒಂದೇ ಒಂದು ಹೊತ್ತು ಊಟ ಮಾಡಬೇಕು. ಅದು ಮಠದಲ್ಲಿ ಊಟ ಮಾಡಬೇಕಾಗಿರೋದು ಅದು ಮಧ್ಯಾಹ್ನ ಮಾತ್ರ. ರಾತ್ರಿನೂ ತಿನ್ನೋ ಹಾಗಿಲ್ಲ, ಮತ್ತು ಬೆಳಗ್ಗೆನೂ ಕೂಡ ತಿನ್ನೋ ಹಾಗಿಲ್ಲ, ಹೋಟೆಲಲ್ಲಿ ಕೂಡ ತಿನ್ನೋ ಹಾಗಿಲ್ಲ. ಮತ್ತು ಇನ್ನು ನಾವು ಟಾಯ್ಲೆಟ್ ರೂಮ್ಸ್ಗೆ ಏನಾದರೂ ಹೋದರೆ ಇನ್ ಕೇಸು ದೇವಸ್ಥಾನಕ್ಕೆ ಬರೋಕ್ಕಿಂತ ಮುಂಚೆ ನಾವು ಎಲ್ಲ ಕೂಡ ಮುಗಿಸ್ಕೊಂಡು ಸ್ನಾನ ಮಾಡಿಕೊಂಡು ಶುಭ್ರವಾಗಿ ಬರಬೇಕು. ಇಲ್ಲ ಇನ್ ಕೇಸ್ ನಾವು ಸ್ನಾನ ಮಾಡಿ ಆದಮೇಲೆ ನಾವು ವಾಶ್ರೂಮ್ಗೆ ಏನಾದರೂ ಹೋದರೆ ಮತ್ತೆ ಮಡಿ ಬಟ್ಟೆನ ಯೂಸ್ ಮಾಡಿಕೊಂಡು ಬರಬೇಕಂತೆ. ಅಲ್ಲಿನ ಪದ್ಧತಿ ಇದು. ನಮಗೂ ಕೂಡ ಇದು ಗೊತ್ತಿರಲಿಲ್ಲ ಈ ಥರ ಎಲ್ಲ ಮಾಡಬೇಕು ಅಂತ ಹೇಳಿ. ನಮಗೆ ಅಲ್ಲಿ ರಾ ಗುರುಗಳು ಹೇಳಿದಾಗಲೇ ನಮಗೆ ಕೂಡ ಗೊತ್ತಾಗಿದ್ದು. ಮತ್ತು ಅಲ್ಲಿ ಹೆಣ್ಮಕ್ಳು ಅಂಗ ಪ್ರದಕ್ಷಿಣೆನ ಮಾಡಬಾರ್ದಂತೆ, ಅಂದರೆ ಉರುಳು ಸೇವೆ. ಉರುಳು ಸೇವೆನ ಯಾವತ್ತೂ ಹುಡುಗಿರು ಮಾಡಬಾರ್ದು. ಏನಿದ್ರು ಅದನ್ನು ಗಂಡಸರು ಮಾಡಬೇಕು, ಗಂಡಸರು ಸಾಷ್ಟಾಂಗ ನಮಸ್ಕಾರ ಮಾಡಬೇಕು. ಉರುಳು ಸೇವೆನ ಹೆಂಗಸರು ಮಾಡೋ ಹಾಗಿಲ್ಲ. ಉರು ಹೆಂಗಸರು ಹೇಗೆ ಮಾಡಬೇಕು ಅಂತಂದರೆ ಒಂದು ಹೆಜ್ಜೆ ನಮಸ್ಕಾರ ಅಂತ, ಹೆಂಗಸರು ಗಂಡಸರು ಯಾರೇ ಇರ್ಬೋದು, ಹೆಜ್ಜೆ ನಮಸ್ಕಾರ ಒಂದು ಹೆಜ್ಜೆ ಇಟ್ಟು ಬಗ್ಗಿ ನಮಸ್ಕಾರ ಮಾಡಿ ಮತ್ತು ಇನ್ನೊಂದು ಹೆಜ್ಜೆ ಇಟ್ಟು ಬಗ್ಗಿ ನಮಸ್ಕಾರ ಮಾಡಬೇಕಂತೆ. ಮತ್ತು ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ನಮಸ್ಕಾರ ಮಾಡ್ತಾರಲ್ಲ, ಅದೂ ಕೂಡ ಮಾಡೋ ಹಾಗಿಲ್ಲ. ಅದು Rayarige ಸೇವೆನೇ ಅಲ್ಲ. ಈಗ ಯಾರೋ ಮಾಡ್ತಿರೋದನ್ನ ನೋಡಿ ತುಂಬ ಜನ ನೋಡಿ ಅದನ್ನು ಕಲ್ತಿದ್ದಾರೆ. ಏಕೆಂದರೆ ನಾನು ಕೂಡ ನಾನು ರಾಯರ ಮಠಕ್ಕೆ ಹೋಗಲಿ, ನಾನು ಇಲ್ಲೇ ಬ್ಯಾಂಗ್ಳೂರಲ್ಲಿದ್ದಾಗ ಮಠಕ್ಕೆ ಹೋಗಲಿ, ನಾನು ಕೂಡ ಆಲ್ಮೋಸ್ಟ್ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡೇ ನಾನು ಮಾಡ್ತಾ ಇದ್ದಿದ್ದು. ಬಟ್ ಆದರೆ ಅದು ಪದ್ಧತಿ ಇಲ್ಲವೇ ಇಲ್ಲ. ಅದು ಹೇಗೆ ಬಂದಿದೆ ಅಂತಲೂ ಗೊತ್ತಿಲ್ಲ. ಯಾರೋ ಒಬ್ಬರು ಇದನ್ನು ರೂಢಿ ಮಾಡಿಕೊಂಡು ಅದೇ ಥರ ಇವಾಗ ಅದೇ ಕಂಟಿನ್ಯೂ ಆಗ್ತಾ ಇದೆ. ಬಟ್ ಆ ಥರ ಮಾಡೋ ಹಾಗಿಲ್ಲ. ಒಂದು ಹೆಜ್ಜೆ ಇಟ್ಟು ಕೆಳಗಡೆ ಬಗ್ಗಿ ನಮಸ್ಕಾರ ಮಾಡಿ ಮತ್ತೆ ಎದ್ದು ಇನ್ನೊಂದು ಹೆಜ್ಜೆ ಇಟ್ಟು ಮಾಡಬೇಕು. ಮತ್ತು ಮತ್ತೆ ಆಗಲೇ ಆಗಿರೋ ಹೇಳಿರೋ ಪ್ರಕಾರ ಸ್ತ್ರೀಯರು ಅಂಗ ಪ್ರದಕ್ಷಿಣೆ ಮಾಡೋಂಗಿಲ್ಲ, ಅಂದರೆ ಸ ಉರುಳು ಸೇವೆ ಮಾಡೋ ಹಾಗಿಲ್ಲ, ಗಂಡಸರು ಮಾತ್ರ ಮಾಡಬೇಕು. ಆಮೇಲೆ ನಾವು ದೇವರಿಗೆ ನಮಸ್ಕಾರ ಹಾಕಬೇಕಾದ್ರೆ ನಾವೇನು ಮಾಡ್ತೀವಿ, ಎಲ್ಲ ಮೂರು ಸುತ್ತು ಬಂದುಬಿಟ್ಟು ನಾವೇ ಮತ್ತೆ ಮೂರು ಸುತ್ತು ಅಲ್ಲೇ ಸುತ್ತ ನಾವು ನಿಂತಿರೋ ಹತ್ರನೇ ಸುತ್ತಬಿಟ್ಟು ನಮಸ್ಕಾರ ಮಾಡ್ತೀವಿ. ಆ ಥರನೂ ಇಲ್ಲ. ಯಾಕೆ ಅಂದರೆ ನಮಗೆ ಮುಂದೆ ಬಂದು ನರಸಿಂಹಸ್ವಾಮಿ ಇರೋದು, ಬಲಭಾಗದಲ್ಲಿ ಬಂದು ರಾಮಚಂದ್ರ ಅವರಿರೋದು, ಮತ್ತು ಹಿಂದೆ ಬಂದು ಕೃಷ್ಣ ಇರೋದು, ಮತ್ತು ಲೆಫ್ಟಲ್ಲಿ ಬಂದು ಅಂದರೆ ಎಡಭಾಗದಲ್ಲಿ ಬಂದು ವೇದವ್ಯಾಸರಿರೋದು. ಹಾಗಾಗಿ ನಾವು ಪ್ರತಿ ಸತಿ ನಮಸ್ಕಾರ ಮಾಡಬೇಕಾದ್ರೆ ಸುತ್ತ ನಾ.
ಇದಿಷ್ಟು ಬಂದು ನಮಗೆ ಮಂತ್ರಾಲಯದಲ್ಲಿ ಗುರುಗಳು ಹೇಳಿರೋ ಅಂಥದ್ದು. ಏಕೆಂದರೆ ಇದನ್ನು ನಾವು ಕೂಡ ಸುಮ್ಮನೆ ಊಹಿಸ್ಕೊಂಡು ಹೇಳೋಕ್ಕಾಗಲ್ಲ. ನನಗೆ ಇಲ್ಲೂ ಕೂಡ ನನಗೆ ಕ್ಲಾರಿಟಿ ಸಿಕ್ಕಿರಲಿಲ್ಲ. ನನಗೆ ಅಲ್ಲಿ ಹೋದಾಗ ಇಷ್ಟು ಮಾಹಿತಿಗಳು ನನಗೆ ಸಿಕ್ಕಿರುವಂಥದ್ದು. ಇನ್ ಕೇಸ್ ಬೇರೆ ಏನಾದರೂ ಮಾಹಿತಿ ನನಗೆ ರಾಯರ ಬಗ್ಗೆ, rayaraseve ಬಗ್ಗೆ ಸಿಕ್ಕಿದರೆ ಖಂಡಿತವಾಗಿಯೂ ಎಲ್ಲರಿಗೂ ಶೇರ್ ಮಾಡ್ಕೋತೀನಿ. ಇಲ್ಲಿ ತನಕ ನಿಮಗೇನಾದರೂ ಡೌಟ್ಸ್ ಇತ್ತು ಅಂತ ಅಂದರೆ ಕೇಳ್ಬೋದು. ಆಲ್ಮೋಸ್ಟ್ ನಾನು ನಿಮಗೆಲ್ಲ ಆಲ್ಮೋಸ್ಟ್ ಹೇಳಿದ್ದೀನಿ ಯಾವ್ಯಾವ ಥರ ಮಾಡಬೇಕು ಏನು ಅಂತ ಹೇಳಿ. ಮತ್ತು ನೀವು ಮಂತ್ರಾಲಯಕ್ಕೆ ಹೋಗಿ ಹೋದಾಗ ನೀವು ಅಲ್ಲಿ ಕೂಡ ರೂಮ್ಸ್ಗಳು ಅವೈಲಬಲ್ ಇರುತ್ತೆ. ಇಲ್ಲ ನಿಮಗೆ ಮಠದೇ ಕೂಡ ರೂಮ್ಸ್ಗಳಿದೆ, ಅದು ಸ್ವಲ್ಪ ಅಮೌಂಟ್ ಕಡಿಮೆ ಬೀಳುತ್ತೆ. ಅದನ್ನು ನೀವು ಮಂತ್ರಾಲಯದೇ ಒಂದು ಆ್ಯಪ್ ಇದೆ, ಅದರಲ್ಲಿ ಕೂಡ ನೀವು ಬುಕ್ ಮಾಡ್ಕೋಬೋದು. ಅವ್ರದ್ದು ವೆಬ್ಸೈಟ್ ಇದೆ ಒಂದು, ಆ ವೆಬ್ಸೈಟಲ್ಲಿ ಕೂಡ ನೀವು ಮುಂಚೆ ನೋಡಿ ಅವೈಲಬಲ್ ಇರೋದನ್ನು ನೀವು ಎ ಸಿ ರೂಮ್ಸ್ ಇದೆ, ನಾನ್ ಎ ಸಿ ರೂಮ್ಸ್ ಇದೆ, ಹಾಟ್ ವಾಟರ್ ರೂಮ್ಸ್ ಇದೆ, ಈ ಥರ ಎಲ್ಲ ಹಾಟ್ ವಾಟರ್ ಬರುವಂಥದ್ದು, ಇಲ್ಲ ಬರೀ ಕೋಲ್ಡ್ ವಾಟರ್ ಬರುವಂಥ ಈ ಥರ ಎಲ್ಲ ರೂಮ್ಸ್ಗಳಿದೆ ಅವರ ವೆಬ್ಸೈಟಲ್ಲಿ ಕೂಡ. ನೀವು ಮಂತ್ರಾಲಯದ ವೆಬ್ಸೈಟ್ಗೆ ಹೋದರೆ, ಮಂತ್ರ ನೀವು ಗೂಗಲಲ್ಲಿ ಹೋಗಿ mantralaya ವೆಬ್ಸೈಟ್ ಅಂತ ಕೊಟ್ಟರೆ ಬರುತ್ತೆ. ನೀವು ಅದಕ್ಕೆ ಹೋಗಿ ನೀವು ಚೆಕ್ ಮಾಡ್ಕೋಬೋದು.
ಮಂತ್ರಾಲಯದ ವೆಬ್ಸೈಟ್ ಬಂದು ಎಸ್ ಆರ್ ಎಸ್ ಮಠ ಮಠ ಡಾಟ್ ಓ ಆರ್ ಜಿ ಅಂತ ಹೇಳಿ. ಅಲ್ಲಿ ನಿಮಗೆ ರೂಮ್ ಬುಕ್ಕಿಂಗ್ ಇರ್ಬೋದು, ಮತ್ತು ಅಲ್ಲಿ ಸೇವೆ ಏನೇನು ಮಾಡಿಸ್ತೀರಾ ಆದರೂ ಕೂಡ ಬುಕ್ಕಿಂಗ್ ಕೂಡ ಮಾಡ್ಕೊಂಡು ಹೋಗ್ಬೋದು. ಅದಿದೆ, ಕಂಪ್ಲೀಟ್ ಡೀಟೇಲ್ಸ್ ಇದೆ ಎಲ್ಲ ಥರದ್ದು. ಅದನ್ನು ಹೋಗ್ಬಿಟ್ಟು ಒಂದ್ಸತಿ ಚೆಕ್ ಮಾಡಿ. ಯಾರ್ಯಾರು ಹೋಗಬೇಕು ಅಂದ್ಕೊಂಡಿದ್ದೀರಾ ಅವರು, ನೆಕ್ಸ್ಟ್ ಹೋಗಬೇಕು ಅನ್ನೋರು ಒಂದ್ಸತಿ ಈಗಲೇ ಚೆಕ್ ಮಾಡ್ಕೊಂಡಿರಿ. ಇದು ನಿಮಗೆ ಡೀಟೇಲ್ಸ್ ಎಲ್ಲ ಇಷ್ಟ ಆಯಿತು ಅಂತ ಹೇಳಿದ್ರೆ ಬೇರೆಯವ್ರಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಗೊತ್ತಾಗಲಿ. ಮತ್ತು ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ. ರಾಯರೆಲ್ಲರಿಗೂ ಒಳ್ಳೇದು ಮಾಡಲಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.
ಮತ್ತು ನನಗೆ ನನ್ನ ಸಬ್ಸ್ಕ್ರೈಬರ್ಸು ಕೆಲವರು ಕಮೆಂಟ್ಸ್ ಮಾಡಿದ್ದಾರೆ, ನಮಗೆ ಉಪವಾಸ ಹೇಗೆ ಮಾಡೋದು Rayarige ಅದನ್ನು ತಿಳಿಸಿ ಅಂತ. ಖಂಡಿತವಾಗ್ಲೂ ಅದ್ರ ಬಗ್ಗೆನೂ ತಿಳಿಸ್ತೀನಿ. ನೆಕ್ಸ್ಟ್ ವೀಡಿಯೋ ಅದ್ರದ್ದೇ ಆಗಿರುತ್ತೆ, ಅದನ್ನು ಅಪ್ಲೋಡ್ ಕೂಡ ಮಾಡ್ತೀನಿ. ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಎಲ್ಲರಿಗೂ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ನ ನೋಡಿ ಅಂತ ಕೇಳ್ಕೊತೀನಿ. Thank you so much. ಹಾಗೆ ರಾಯರ ಮಠದ ಡೀಟೇಲ್ಸ್ ಲೈಕ್ ವೆಬ್ಸೈಟ್ ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಅದನ್ನು ಕೂಡ ಹೋಗಿ ಚೆಕ್ ಮಾಡ್ಬೋದು. ಯಾರಿಗೆ ಗೊತ್ತಿಲ್ಲ ಅವ್ರು ಹೋಗಿ ಚೆಕ್ ಮಾಡಿ, ಇಲ್ಲ ಗೂಗಲಲ್ಲಿ ರಾಘವೇಂದ್ರ ಮಠದ ವೆಬ್ಸೈಟ್ ಅಂತ ಕೊಟ್ಟರೆ ಕೂಡ ಬರುತ್ತೆ, ಅದನ್ನು ಕೂಡ ಹೋಗಿ ನೋಡ್ಕೋಬೋದು.